ಓಂ ಶಾಂತಿ. ಮುರುಳಿಯ ದಿನಾಂಕ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರುಳಿ ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರುಳಿ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಆರು. ತಂದೆ ಹೇಳುತ್ತಾರೆ, ವಿಶ್ವದ ಆತ್ಮರನ್ನು ದುಃಖದಿಂದ ಬಿಡಿಸಲು ಮನಸ್ಸ ಸೇವೆಯನ್ನು ಹೆಚ್ಚಿಸಿಕೊಳ್ಳಿ, ಸಂಪನ್ನ ಮತ್ತು ಸಂಪೂರ್ಣರಾಗಿರಿ. ಇಂದು ಸರ್ವ ಖಜಾನೆಗಳ ಮಾಲೀಕ ಬಾಪ್ದಾದ ತನ್ನ ನಾಲ್ಕು ಕಡೆಯ ಸರ್ವ ಖಜಾನೆಗಳಿಂದ ಸಂಪನ್ನವಾಗಿರುವ ಮಕ್ಕಳನ್ನು ನೋಡುತ್ತಿದ್ದಾರೆ. ಬಾಬ್ದಾದರವರು ಪ್ರತಿಯೊಬ್ಬ ಮಗುವನ್ನು ಸರ್ವ ಖಜಾನೆಗಳಿಗೆ ಮಾಲೀಕರನ್ನಾಗಿ ಮಾಡಿದ್ದಾರೆ. ಒಬ್ಬರೇ ಕೊಡುವವರು ಮತ್ತು ಸರ್ವರನ್ನು ಒಂದೇ ಸಮಾನ ಮಾಡಿದ್ದಾರೆ. ಸರ್ವರಿಗೂ ಒಂದೇ ಸಮಾನ ಸರ್ವ ಖಜಾನೆಗಳು ಕೊಟ್ಟಿದ್ದಾರೆ. ಕೆಲವರಿಗೆ ಕಡಿಮೆ, ಕೆಲವರಿಗೆ ಜಾಸ್ತಿ ಕೊಟ್ಟಿಲ್ಲ. ಯಾಕೆ? ತಂದೆ ಅಕೂಟ ಖಜಾನೆಗಳಿಗೆ ಮಾಲೀಕರಾಗಿದ್ದಾರೆ. ಬೇಹದ್ದಿನ ಖಜಾನೆಗಳಿವೆ. ಆದ್ದರಿಂದ ಪ್ರತಿಯೊಬ್ಬ ಮಗು ಅಕೂಟ ಖಜಾನೆಗಳಿಗೆ ಮಾಲೀಕರಾಗಿದ್ದೀರಾ. ಬಾಬ್ದಾದರವರು ಸರ್ವ ಮಕ್ಕಳಿಗೆ ಒಂದೇ ಸಮಾನವಾಗಿ ಒಂದೇ ರೀತಿಯಲ್ಲಿ ಖಜಾನೆಗಳನ್ನು ಕೊಟ್ಟಿದ್ದಾರೆ. ಆದರೆ ಧಾರಣೆ ಮಾಡಿಕೊಳ್ಳುವವರಲ್ಲಿ ಕೆಲವರು ಸರ್ವ ಖಜಾನೆಗಳನ್ನು ಧಾರಣೆ ಮಾಡಿಕೊಳ್ಳುವವರಾಗಿದ್ದಾರೆ ಮತ್ತು ಕೆಲವರು ಯಥಾಶಕ್ತಿ ಧಾರಣೆ ಮಾಡಿಕೊಳ್ಳುವವರಾಗಿದ್ದೀರಾ. ಕೆಲವರು ನಂಬರ್ ಒನ್, ಇನ್ನು ಕೆಲವರು ನಂಬರ್ ವಾರು. ಯಾರೆಷ್ಟು ಧಾರಣೆ ಮಾಡಿಕೊಳ್ಳುತ್ತಾರೆ ಅಷ್ಟು ಅವರ ಮುಖದಿಂದ ನಯನಗಳಿಂದ ಖಜಾನೆಗಳ ನಶೆ ಸ್ಪಷ್ಟವಾಗಿ ಕಾಣುವುದು. ಖಜಾನೆಗಳಿಂದ ಸಂಪನ್ನವಾಗಿರುವ ಆತ್ಮನ ಮುಖದಿಂದ ನಯನಗಳಿಂದ ಭರ್ಪೂರತೆ ಸಂಪನ್ನತೆ ಕಾಣುವುದು. ಹೇಗೆ ಸ್ಥೂಲ ಖಜಾನೆಗಳು ಪ್ರಾಪ್ತಿ ಮಾಡಿಕೊಂಡಿರುವ ಆತ್ಮನ ನಡೆಯಿಂದ ಮುಖದಿಂದ ಗೊತ್ತಾಗತ್ತೆ ಅಂದಾಗ ಈ ಅವಿನಾಶಿ ಖಜಾನೆಗಳ ನಶೆ ಖುಷಿ ಸ್ಪಷ್ಟವಾಗಿ ಕಾಣುವುದು. ಸಂಪನ್ನತೆಯ ನಶೆ ನಿಶ್ಚಿಂತ ಚಕ್ರವರ್ತಿಯನ್ನಾಗಿ ಮಾಡುವುದು. ಎಲ್ಲಿ ಈಶ್ವರಿಯ ನಶೆ ಇರುತ್ತೆ ಅಲ್ಲಿ ಚಿಂತೆ ಇರಲು ಸಾಧ್ಯವಿಲ್ಲ. ನಿಶ್ಚಿಂತ ಚಕ್ರವರ್ತಿ ಬೇಗಂಪುರ್ಕೆ ಬಾದಶಾಹ್ ಅಂತಾರೆ ಬಾಬರೂರು. ನಿಶ್ಚಿಂತಪುರಿಯ ಚಕ್ರವರ್ತಿಗಳಾಗುತ್ತಾರೆ. ಅಂದಾಗ ತಾವೆಲ್ಲರೂ ಈಶ್ವರಿಯ ಖಜಾನೆಗಳು, ಸಂಪನ್ನತೆಯ ಖಜಾನೆಗಳುಳ್ಳವರು, ನಿಶ್ಚಿಂತ ಚಕ್ರವರ್ತಿ ಆಗಿದ್ದೀರಾ ಅಲ್ವಾ? ನಿಶ್ಚಿಂತಪುರಿಯ ಚಕ್ರವರ್ತಿಗಳಾಗಿದ್ದೀರಾ. ಯಾವುದಾದ್ರೂ ಚಿಂತೆ ಇದೆಯೇನು? ಯಾವುದಾದ್ರೂ ದುಃಖ ಇದೆಯಾ? ಏನಾಗತ್ತೆ, ಹೇಗಾಗತ್ತೆ, ಇದರ ಚಿಂತೆಯೂ ಇಲ್ಲ. ತ್ರಿಕಾಲದರ್ಶಿ ಸ್ಥಿತಿಯಲ್ಲಿ ಸ್ಥಿತರಾಗಿರುವವರು ತಿಳಿದುಕೊಂಡಿದ್ದೀರಾ ಏನಾಗ್ತಾ ಇದೆ ಅದೆಲ್ಲವೂ ಒಳ್ಳೆಯದು, ಏನಾಗುವುದಿದೆ ಅದು ಬಹಳ ಒಳ್ಳೆಯದಾಗಲಿದೆ. ಏಕೆ? ಸರ್ವಶಕ್ತಿವಂತ ತಂದೆ ನಮ್ಮ ಜೊತೆಗಾರ ಆಗಿದ್ದಾರೆ, ಜೊತೆಯಲ್ಲಿ ತಂದೆ ಇರುವವರಾಗಿದ್ದಾರೆ. ಪ್ರತಿಯೊಬ್ಬರಿಗೂ ನಶೆ ಇದೆ, ಹೆಮ್ಮೆ ಇದೆ. ಬಾಪ್ದಾದ ಸದಾ ನಮ್ಮ ಹೃದಯದಲ್ಲಿ ಇದ್ದಾರೆ ಮತ್ತು ನಾವು ಸದಾ ತಂದೆಯ ಹೃದಯ ಸಿಂಹಾಸನ ಅಧಿಕಾರಿಗಳಾಗಿದ್ದೇವೆ ಅಂದಾಗ ಅಂತಹ ನಶೆ ಇದೆ ಅಲ್ವಾ? ಯಾರು ಹೃದಯ ಸಿಂಹಾಸನ ಅಧಿಕಾರಿಗಳಾಗಿದ್ದಾರೆ ಅವರ ಸಂಕಲ್ಪ ಏನು? ಸ್ವಪ್ನದಲ್ಲಿಯೂ ಕೂಡ ದುಃಖದ ಅಲೆಗಳು ಕಿಂಚಿತ್ತೂ ಬರಲು ಸಾಧ್ಯವಿಲ್ಲ. ಬಾಬಾ ಹೇಳ್ತಾರೆ, ಯಾಕೆ ಸರ್ವ ಖಜಾನೆಗಳಿಂದ ಭರ್ಪೂರಾಗಿದ್ದೀರಾ? ಯಾವುದು ಭರ್ಪೂರಾಗಿರುವ ವಸ್ತು ಇರುತ್ತೆ ಅದರಲ್ಲಿ ಅಲ್ಚಲ್ಲಾಗುವುದಿಲ್ಲ. ಅಂದಾಗ ನಾಲ್ಕು ಕಡೆಯ ಮಕ್ಕಳ ಸಂಪನ್ನತೆಯನ್ನು ತಂದೆ ನೋಡುತ್ತಿದ್ದರು. ಪ್ರತಿಯೊಬ್ಬರ ಜಮಾದ ಖಾತೆಯನ್ನು ಬಾಬ್ದಾದರವರು ಚೆಕ್ ಮಾಡಿದರು. ಖಜಾನೆಗಳಂತೂ ಅಕೂಟವಾಗಿ ಸಿಕ್ಕಿವೆ, ಆದರೆ ಏನು ಸಿಕ್ಕಿದೆ ಆ ಖಜಾನೆಗಳನ್ನು ಕಾರ್ಯದಲ್ಲಿ ತೊಡಗಿಸುತ್ತಾ ಸಮಾಪ್ತಿ ಮಾಡ್ತೀರಾ ಅಥವಾ ಸಿಕ್ಕಿರುವ ಖಜಾನೆಗಳನ್ನು ಕಾರ್ಯದಲ್ಲಿ ತೊಡಗಿಸಿ ಮತ್ತು ವೃದ್ಧಿನೂ ಮಾಡ್ಕೊಳ್ತೀರಾ? ಏನು ಮಾಡ್ತೀರಾ ಅಂತಾರೆ ಬಾಬಾ. ಏನೆಲ್ಲ ಬಾಬರವರಿಂದ ಸಿಕ್ಕಿದೆ ಖಜಾನೆಗಳು ಅದನ್ನು ಕಾರ್ಯದಲ್ಲಿ ತೊಡಗಿಸಿ ಸಮಾಪ್ತಿ ಮಾಡಿಬಿಡ್ತೀರಾ, ಕಾರ್ಯದಲ್ಲಿ ತೊಡಗಿಸಿ ವೃದ್ಧಿನೂ ಮಾಡ್ಕೊಳ್ತೀರಾ? ಎಷ್ಟು ಪರ್ಸೆಂಟೇಜಲ್ಲಿ ಪ್ರತಿಯೊಬ್ಬರ ಖಾತೆಯಲ್ಲಿ ಜಮಾ ಆಗಿದೆ ಇದನ್ನು ಬಾಪ್ದಾದ ನೋಡ್ತಾ ಇದ್ರು. ಏಕೆಂದರೆ ಈ ಖಜಾನೆಗಳು ಕೇವಲ ಈ ಸಮಯಕ್ಕೋಸ್ಕರ ಅಷ್ಟೇ ಅಲ್ಲ, ಈ ಖಜಾನೆಗಳು ಭವಿಷ್ಯದಲ್ಲಿಯೂ ಕೂಡ ತಮ್ಮ ಜೊತೆಯಲ್ಲಿ ಬರುವಂಥದ್ದಿದೆ. ಜಮಾ ಆಗಿರುವುದೇ ಜೊತೆಯಲ್ಲಿ ಬರುತ್ತೆ ಅಂದಾಗ ಪರ್ಸೆಂಟೇಜನ್ನು ನೋಡುತ್ತಿದ್ದರು. ಮತ್ತೇನು ನೋಡಿದ್ರು ಬಾಬಾ? ಸೇವೆಯಂತೂ ಎಲ್ಲ ಮಕ್ಕಳು ಯಥಾಯೋಗ ಯಥಾಶಕ್ತಿ ಮಾಡುತ್ತಿದ್ದೀರಾ, ಆದರೆ ಸೇವೆಯ ಫಲ ಜಮಾ ಆಗುವುದರಲ್ಲಿ ಅಂತರವಾಗುವುದು. ಕೆಲವು ಮಕ್ಕಳ ಜಮಾದ ಖಾತೆಯನ್ನು ನೋಡಲಾಯಿತು. ಸೇವೆ ಬಹಳ ಮಾಡ್ತಾರೆ, ಆದರೆ ಸೇವೆ ಮಾಡುವುದರ ಫಲ ಜಮಾ ಆಯ್ತಾ ಇಲ್ವಾ, ಅದರ ಗುರುತುಗಳು ಏನಾಗಿರತ್ತೆ? ಸೇವೆ ಯಾವುದಾದ್ರೂ ಮಾಡ್ಬೋದು, ಬಲೆ ಮನಸ ವಾಚ ಕರ್ಮಣ ಮೂರರಲ್ಲೂ ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ಇದೆ, ಮೂರಕ್ಕೂ ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ಇದೆ, ಮೂರರಲ್ಲೂ ಹಂಡ್ರೆಡ್ ಇದೆ, ಒಂದೊಂದು ಸೇವೆಗೂ ಹಂಡ್ರೆಡ್ ಹಂಡ್ರೆಡ್ ಮಾರ್ಕ್ಸ್ ಇದೆ. ಸೇವೆಯಂತೂ ಮಾಡ್ತಾ ಇದ್ದೀರಾ, ಆದರೆ ಒಂದು ವೇಳೆ ಸೇವೆ ಮಾಡುವ ಸಮಯದಲ್ಲಿ ಅಥವಾ ಸೇವೆಯ ನಂತರ ಸ್ವಯಂ ತಮ್ಮ ಮನಸ್ಸಿನಲ್ಲಿ ತಮ್ಮ ಜೊತೆ ತಾವು ಸಂತುಷ್ಟರಾಗಿರುವುದು, ಮತ್ತು ಜೊತೆಯಲ್ಲಿ ಯಾರ ಸೇವೆ ಮಾಡ್ತೀರಾ, ಯಾವ ಸೇವೆಯಲ್ಲಿ ಯಾರಾದರೂ ಸಾಥಿ ಆಗ್ತಾರೆ, ಸೇವೆ ಮಾಡುವಂತಹವರನ್ನು ನೋಡ್ತೀರಾ ಅಥವಾ ಕೇಳುತ್ತೀರಾ, ಅವರು ಕೂಡ ಸಂತುಷ್ಟವಾಗಿ ಇರಬೇಕು. ಆಗ ತಿಳ್ಕೊಳ್ಳಿ ಜಮಾ ಆಗಿದೆ ಅಂತ.
ಹ್ಞೂ ಸೇವೆ ಮಾಡುವವರು ಸಂತುಷ್ಟರಾಗಿರಬೇಕು, ಯಾರಿಗೆ ಸೇವೆ ಮಾಡ್ತೀವಿ ಅವರು ಸಂತುಷ್ಟವಾಗಿರಬೇಕು, ಯಾರು ಆ ಸೇವೆಯನ್ನು ನೋಡ್ತಾರೆ ಅವರು ಸಂತುಷ್ಟವಾಗಿ ಇರಬೇಕು. ಆಗ ತಿಳ್ಕೊಳ್ಳಿ ಜಮಾ ಆಗಿದೆ ಎಂದು. ಸ್ವಯಂನ ಸಂತುಷ್ಟತೆ ಸರ್ವರ ಸಂತುಷ್ಟತೆ ಇಲ್ಲದಿದ್ದಾಗ ಪರ್ಸೆಂಟೇಜ್ ಜಮಾದ ಪರ್ಸೆಂಟೇಜ್ ಕಡಿಮೆ ಆಗತ್ತೆ, ಖಾತೆ ಕಡಿಮೆ ಆಗತ್ತೆ. ಯಥಾರ್ಥ ಸೇವೆಯ ವಿಧಿಯನ್ನು ಮೊದಲು ಸಹ ತಿಳಿಸಲಾಗಿತ್ತು. ಮೂರು ಮಾತುಗಳು ವಿಧಿಪೂರ್ವಕವಾಗಿದ್ದಾಗ ಜಮಾ ಆಗತ್ತೆ, ಅದನ್ನು ಹೇಳಲಾಗಿದೆ. ಒಂದು ನಿಮಿತ್ತ ಭಾವ, ಎರಡನೆಯದು ನಿರ್ಮಾಣ ಭಾವ, ಮೂರನೆಯದು ನಿರ್ಮಲ ಸ್ವಭಾವ, ನಿರ್ಮಲ ವಾಣಿ. ಭಾವ, ಭಾವನೆ ಮತ್ತು ಸ್ವಭಾವ, ಮಾತು. ಒಂದು ವೇಳೆ ಈ ಮೂರು ಮಾತುಗಳಿಂದ ಅಲ್ಲಿ ಒಂದು ಮಾತು ಕಡಿಮೆ ಇದ್ದರು, ಒಂದಿದ್ದು ಎರಡು ಇಲ್ಲವೆಂದರು, ಎರಡಿದ್ದು ಒಂದಿಲ್ಲವೆಂದರೂ ಸಹ ಆ ಬಲಹೀನತೆ ಜಮಾದ ಪರ್ಸೆಂಟೇಜನ್ನು ಕಡಿಮೆ ಮಾಡುತ್ತದೆ. ಅಂದಾಗ ನಾಲ್ಕು ವಿಷಯಗಳಲ್ಲಿ ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಿ. ಏನು ನಾಲ್ಕು ವಿಷಯಗಳಲ್ಲಿ ನನ್ನ ಖಾತೆ ಜಮಾ ಆಗಿದೆಯಾ? ಏಕೆ ಬಾಬ್ದಾದರವರು ನೋಡಿದ್ದಾರೆ ಅನೇಕರದು ನಾಲ್ಕು ಮಾತುಗಳು ಏನು ತಿಳಿಸಲಾಯಿತು, ಭಾವ, ಭಾವನೆ, ಅದರ ಪ್ರಮಾಣವಾಗಿ ಕೆಲವು ಮಕ್ಕಳ ಸೇವೆಯ ಸಮಾಚಾರ ಬಹಳ ಇದೆ, ಆದರೆ ಜಮಾದ ಖಾತೆ ಕಡಿಮೆ ಇದೆ. ಪ್ರತಿ ಖಜಾನೆಯನ್ನು ಚೆಕ್ ಮಾಡಿಕೊಳ್ಳಿ. ಜ್ಞಾನದ ಖಜಾನೆ ಅಂದರೆ ಅರ್ಥ ಏನೆಲ್ಲ ಸಂಕಲ್ಪ ಕರ್ಮ ಮಾಡ್ತೀರಾ ಅದು ನಾಲೆಜ್ಫುಲ್ ಆಗಿ ಮಾಡ್ತೀರಾ, ಮಾಡಿದ್ದೀರಾ? ನಾಲೆಜ್ಫುಲ್ ಆಗಿ ಜ್ಞಾನಪೂರ್ಣರಾಗಿ ಮಾಡಿದ್ದೇವೆಯಾ? ಸಾಧಾರಣವಾಗಿರಲಿಲ್ಲವ? ಯೋಗ ಅಂದರೆ ಅರ್ಥ ಸರ್ವ ಶಕ್ತಿಗಳ ಖಜಾನೆ ಭರ್ಪೂರಿದೆಯಾ? ಚೆಕ್ ಮಾಡಿಕೊಂಡು ಪ್ರತಿದಿನದ ದಿನಚರ್ಯದಲ್ಲಿ ಸಮಯ ಪ್ರಮಾಣವಾಗಿ ಯಾವ ಶಕ್ತಿಯ ಅವಶ್ಯಕತೆ ಇದೆ ಆ ಸಮಯದಲ್ಲಿ ಆ ಶಕ್ತಿ ಆರ್ಡರ್ನಂತೆ ಇದೆಯಾ? ಮಾಸ್ಟರ್ ಸರ್ವಶಕ್ತಿವಂತರ ಅರ್ಥವೇ ಆಗಿದೆ ಮಾಲೀಕರು. ಈ ರೀತಿ ಅಲ್ಲ, ಸಮಯ ಕಳೆದ ನಂತರ ಶಕ್ತಿ ಯೋಚಿಸ್ತಾ ಇದ್ಬಿಟ್ವಿ ಆ ಶಕ್ತಿಯ ಬಗ್ಗೆ ಅಲ್ಲ. ಒಂದು ವೇಳೆ ಸಮಯಕ್ಕೆ ಆರ್ಡರ್ ಮಾಡಿದಾಗ ಶಕ್ತಿ ಎಮರ್ಜ್ ಆಗಲಿಲ್ಲವೆಂದರೆ, ಒಂದು ಶಕ್ತಿಯೂ ಸಹ ಒಂದು ವೇಳೆ ಆರ್ಡರಲ್ಲಿ ನಡೆಸಲಿಲ್ಲವೆಂದರೆ ನಿರ್ವಿಘ್ನ ರಾಜ್ಯದ ಅಧಿಕಾರಿಗಳು ಹೇಗೆ ಆಗುತ್ತೀರಾ? ಅಂದಾಗ ಶಕ್ತಿಗಳ ಖಜಾನೆ ಎಷ್ಟು ಜಮಾ ಆಗಿದೆ, ಯಾವ ಸಮಯಕ್ಕೆ ಯಾವ ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸಬೇಕೋ ಅದು ಜಮಾ ಆಗತ್ತೆ. ಚೆಕ್ ಮಾಡ್ಕೊಳ್ತಾ ಹೋಗಬೇಕು, ನನ್ನ ಖಾತೆ ಏನಾಗಿದೆ.
ಏಕೆಂದರೆ ಬಾಬ್ದಾದರವರಿಗೆ ಎಲ್ಲ ಮಕ್ಕಳ ಜೊತೆ ಅತೀ ಪ್ರೀತಿ ಇದೆ. ಬಾಬ್ದಾದರವರು ಇದನ್ನೇ ಬಯಸ್ತಾರೆ, ಎಲ್ಲ ಮಕ್ಕಳ ಜಮಾದ ಖಾತೆ ಭರ್ಪೂರಾಗಿರಬೇಕು, ಧಾರಣೆಯಲ್ಲಿಯೂ ಕೂಡ ಭರ್ಪೂರ್ ಇರಬೇಕು. ಧಾರಣೆಯ ಗುರುತಾಗಿದೆ ಪ್ರತಿ ಕರ್ಮ ಗುಣ ಸಂಪನ್ನವಾಗಿರತ್ತೆ. ಯಾವ ಸಮಯದಲ್ಲಿ ಯಾವ ಗುಣದ ಅವಶ್ಯಕತೆ ಇದೆ ಆ ಗುಣ ಮುಖ ಮತ್ತು ನಡತೆಯಲ್ಲಿ ಇಮರ್ಜ್ ಆಗಿ ಕಾಣಬೇಕು. ಒಂದು ವೇಳೆ ಯಾವುದೇ ಗುಣದ ಕಡಿಮೆ ಇತ್ತು ಅಂತ ಅಂದರೆ ತಿಳ್ಕೊಳ್ಳಿ, ಸರಳತೆಯ ಗುಣ ಕರ್ಮದ ಸಮಯದಲ್ಲಿ ಅವಶ್ಯಕತೆ ಇರುತ್ತೆ, ಮಧುರತೆಯ ಗುಣದ ಅವಶ್ಯಕತೆ ಇರುತ್ತೆ. ಬಲೆ ಮಾತಿನಲ್ಲಿ ಕರ್ಮದಲ್ಲಿ ಒಂದು ವೇಳೆ ಸರಳತೆ ಮಧುರತೆಗೆ ಬದಲಾಗಿ ಕಿಂಚಿತ್ತು ಆವೇಶತೆ ಅಥವಾ ಸುಸ್ತಿನ ಕಾರಣದಿಂದಾಗಿ ಮಾತು ಮಧುರವಾಗಿಲ್ಲವೆಂದರೆ, ಮುಖ ಮಧುರವಾಗಿಲ್ಲವೆಂದರೆ, ಸೀರಿಯಸ್ ಇತ್ತೆಂದರೆ ಗುಣ ಸಂಪನ್ನರು ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಲ್ವಾ? ಎಂತಹ ಪರಿಸ್ಥಿತಿಯೇ ಇರಲಿ, ಆದರೆ ನನ್ನ ಯಾವ ಗುಣ ಇದೆ ಆ ಗುಣ ನನ್ನ ಗುಣ ಎಮರ್ಜ್ ಆಗಬೇಕು. ಈಗ ಶಾರ್ಟಲ್ಲಿ ಹೇಳಲಾಗುತ್ತಿದೆ. ಹಾಗೆಯೇ ಸೇವೆ, ಸೇವೆಯಲ್ಲಿ ಸೇವಾದಾರಿಯ ಎಲ್ಲದಕ್ಕಿಂತ ಒಳ್ಳೆಯ ಗುರುತಾಗಿದೆ ಸ್ವಯಂ ಸದಾ ಹಗುರ, ಲೈಟ್ ಮತ್ತು ಖುಷ್ನುಮ ಕಾಣಿಸ್ತಾರೆ, ಖುಷಿಯಾಗಿರುವ ಹಾಗೆ ಕಾಣಿಸ್ತಾರೆ, ಹಗುರರಾಗಿರ್ತಾರೆ. ಸೇವೆಯ ಫಲ ಆಗಿದೆ ಖುಷಿ. ಒಂದು ವೇಳೆ ಸೇವೆ ಮಾಡುತ್ತಾ ಖುಷಿ ಮಾಯವಾಯಿತೆಂದರೆ ಸೇವೆಯ ಖಾತೆ ಜಮಾ ಆಗುವುದಿಲ್ಲ. ಸೇವೆಯಲ್ಲಿ ಸಮ್ ಸೇವೆ ಮಾಡ್ತಾ ಸಮಯ ತೊಡಗಿಸೋದು, ಪರಿಶ್ರಮ ಪಟ್ಟಿದ್ದೀವಿ ಅಂತಂದರೆ ಸ್ವಲ್ಪ ಪರ್ಸೆಂಟೇಜ್ನಲ್ಲಿ ಜಮಾ ಆಗತ್ತೆ, ವ್ಯರ್ಥ ಅಂತೂ ಆಗೋದಿಲ್ಲ. ಆದರೆ ಎಷ್ಟು ಪರ್ಸೆಂಟೇಜಲ್ಲಿ ಜಮಾ ಆಗಬೇಕು ಅಷ್ಟಾಗೋದಿಲ್ಲ. ಹಾಗೆಯೇ ಸಂಬಂಧ ಸಂಪರ್ಕದ ಗುರುತು ಆಶೀರ್ವಾದಗಳ ಪ್ರಾಪ್ತಿಯಾಗಬೇಕು. ಯಾರ ಸಂಬಂಧ ಸಂಪರ್ಕದಲ್ಲಿ ಬರ್ತೀರಾ ಅವರ ಮನಸ್ಸಿನಿಂದ ನಿಮ್ಮ ಪ್ರತಿಯಾಗಿ ಆಶೀರ್ವಾದಗಳು ಬರಬೇಕು. ಬಹಳ ಒಳ್ಳೆಯವರು, ಹೊರಗಿನಿಂದ ಅಲ್ಲ, ಹೃದಯದಿಂದ ಬರಬೇಕು. ಹೃದಯದಿಂದ ಆಶೀರ್ವಾದಗಳು ಹೊರಬರಬೇಕು. ಆ ಆಶೀರ್ವಾದಗಳು ಒಂದು ವೇಳೆ ಪ್ರಾಪ್ತವಾಯಿತು ಅಂದರೆ ಆಶೀರ್ವಾದ ಸಿಗುವುದು ಬಹಳ ಸಹಜ ಪುರುಷಾರ್ಥದ ಸಾಧನವಾಗಿದೆ. ಆಶೀರ್ವಾದಗಳು ಪುರುಷಾರ್ಥದ ಸಾಧನವಾಗಿದೆ, ಸಹಜ ಪುರುಷಾರ್ಥಕ್ಕಾಗಿ ಸಾಧನ. ಭಾಷಣ ಮಾಡ್ತಾ ಇಲ್ಲ, ಬಲೆ ಭಾಷಣ ಮಾಡಬೇಡಿ ಪರವಾಗಿಲ್ಲ, ಮನಸ ಸೇವೆಯಲ್ಲೂ ಅಷ್ಟು ಪವರ್ಫುಲ್ ಇಲ್ಲ ಅಂದರೂ ಪರವಾಗಿಲ್ಲ, ಹೊಸ ಹೊಸ ಪ್ಲ್ಯಾನ್ಸು ಮಾಡೋಕ್ಕೆ ಬರ್ತಾ ಇಲ್ವಾ ಪರವಾಗಿಲ್ಲ, ಎಲ್ಲದಕ್ಕಿಂತ ಸಹಜ ಪುರುಷಾರ್ಥದ ಸಾಧನ ಆಗಿದೆ ಆಶೀರ್ವಾದ ಪಡೆಯಿರಿ, ಆಶೀರ್ವಾದ ಕೊಡಿ.
ಈ ರೀತಿ ಬಾಪ್ದಾದ ಕೆಲವು ಮಕ್ಕಳ ಮನಸ್ಸಿನ ಸಂಕಲ್ಪಗಳನ್ನು ರೀಡ್ ಮಾಡ್ತಿದ್ರು. ಕೆಲವು ಮಕ್ಕಳು ಸಮಯಾನುಸಾರವಾಗಿ ಪರಿಸ್ಥಿತಿಗೆ ಅನುಗುಣವಾಗಿ ಹೇಳುತ್ತಾರೆ. ಒಂದು ವೇಳೆ ಯಾವುದೇ ಕೆಟ್ಟ ಕೆಲಸ ಮಾಡಿದ್ದೇ ಆದರೆ ಅವ್ರಿಗೆ ಆಶೀರ್ವಾದ ಹೇಗೆ ಕೊಡೋದು? ಕೆಲವ್ರು ಕೆಟ್ಟ ಕೆಲಸ ಮಾಡ್ತಾರೆ, ಅವ್ರಿಗೆ ಹೇಗೆ ಆಶೀರ್ವಾದ ಮಾಡೋದು ಅಂತ ಹೇಳ್ತಾರೆ. ಅವ್ರ ಮೇಲೆ ಕೋಪನೇ ಬರುತ್ತೆ ಅಲ್ವಾ, ಆಶೀರ್ವಾದ ಹೇಗೆ ಬರುತ್ತೆ, ಹೇಗೆ ಆಶೀರ್ವಾದ ಕೊಡೋದು ಅಂತ ಕೆಲವರು ಹೇಳ್ತಾರೆ. ಮತ್ತು ಕ್ರೋಧದ ಮಕ್ಕಳು ಮೊಮ್ಮಕ್ಕಳು ಸಹ ಬಹಳಷ್ಟು ಇದೆ ಅಲ್ವಾ. ಆದರೆ ಅವ್ರು ಕೆಟ್ಟ ಕೆಲಸ ಮಾಡಿದ್ರು, ಅವ್ರು ಕೆಟ್ಟವರಿದ್ದಾರೆ, ನೀವು ಕರೆಕ್ಟಾಗಿ ತಿಳ್ಕೊಂಡ್ರಿ ಅವ್ರು ಕೆಟ್ಟವರು, ಅವ್ರು ಕೆಟ್ಟ ಕೆಲಸ ಮಾಡಿದ್ದಾರೆ ಅಂತ. ಈ ನಿರ್ಣಯನೂ ತುಂಬ ಚೆನ್ನಾಗಿ ಮಾಡಿದ್ರಿ, ತಿಳ್ಕೊಂಡ್ರಿ ಚೆನ್ನಾಗಿ. ಆದರೆ ಒಂದಾಗಿರುತ್ತೆ ತಿಳಿದುಕೊಳ್ಳುವುದು, ಮತ್ತೊಂದಾಗಿರುತ್ತೆ ಅವರ ಕೆಟ್ಟ ಕೆಲಸ, ಕೆಟ್ಟ ಮಾತುಗಳನ್ನು ತಮ್ಮ ಮನಸ್ಸಿನಲ್ಲಿ ಸಮಾವೇಶ ಮಾಡಿಕೊಳ್ಳುವುದು. ತಿಳ್ಕೊಳ್ಳೋದು ಮತ್ತು ಸಮಾವೇಶ ಮಾಡಿಕೊಳ್ಳುವುದರಲ್ಲಿ ಅಂತರವಿದೆ. ಒಂದು ವೇಳೆ ನೀವು ತಿಳ್ಕೊಂಡ್ರಿ ಬುದ್ಧಿವಂತರು, ಏನು ಬುದ್ಧಿವಂತರು ಕೆಟ್ಟ ವಸ್ತುವನ್ನು ತಮ್ಮ ಬಳಿ ಇಟ್ಕೊಳ್ತಾರೇನು? ಆದರೆ ಅದು ಅದು ಕೆಟ್ಟದ್ದು, ಅವ್ರು ಕೆಟ್ಟ ಕೆಲಸ ಮಾಡಿದ್ದಾರೆ, ಅವ್ರ ಹತ್ರ ಕೆಟ್ಟ ಗುಣ ಇದೆ. ಆದರೆ ನೀವು ಮನಸ್ಸಲ್ಲಿ ಸಮಾವೇಶ ಮಾಡಿಕೊಂಡ್ರಿ ಅಂದರೆ ಅರ್ಥ ನೀವು ಕೆಟ್ಟ ವಸ್ತುವನ್ನು ತನ್ನ ಬಳಿ ಇಟ್ಕೊಂಡ್ರಿ, ಸಂಭಾಲನೆ ಮಾಡ್ತಿದ್ದೀರಾ. ತಿಳ್ಕೊಂಡ್ರೆ ಬೇರೆದು, ಆದರೆ ಸಮಾವೇಶ ಮಾಡಿಕೊಳ್ಳುವುದು ಬೇರೆ. ಬುದ್ಧಿವಂತರಾಗುವುದು ಸರಿ ಆಗಿ, ಆದರೆ ಸಮಾವೇಶ ಮಾಡ್ಕೋಬೇಡಿ, ಅವ್ರು ಕೆಟ್ಟದ್ದನ್ನು ನಿಮ್ಮ ಮನಸ್ಸಲ್ಲಿ ಇಟ್ಕೋಬೇಡಿ. ಇವರಿರೋದೇ ಹೀಗೆ, ಇವ್ರು ಮಾಡೋದೇ ಹೀಗೆ, ಸಮಾವೇಶ ಮಾಡಿಕೊಂಡ್ರಲ್ವಾ? ಆ ರೀತಿ ತಿಳ್ಕೊಂಡು ವ್ಯವಹಾರದಲ್ಲಿ ಬರುವುದು, ಇದಕ್ಕೆ ಬುದ್ಧಿವಂತಿಕೆ ಅಂತ ಹೇಳೋದಿಲ್ಲ. ಬಾಪ್ದಾದ ಚೆಕ್ ಮಾಡಿದ್ರು, ಈಗ ಸಮಯ ಆ ರೀತಿ ಸಮೀಪ ಬರುವುದಿಲ್ಲ. ನೀವು ಸಮಯವನ್ನು ತರಬೇಕು, ತನ್ನಷ್ಟಕ್ಕೆ ತಾನೇ ಸಮಯ ಸಮೀಪ ಬರಲ್ಲ, ತಾವೇ ಸಮಯವನ್ನು ಸಮೀಪ ತರಬೇಕು. ಕೆಲವ್ರು ಕೇಳ್ತಾರೆ, ಸ್ವಲ್ಪ ಇಶಾರೆ ಅಂತೂ ಕೊಡಬೇಕಲ್ವಾ, ಹತ್ತು ವರ್ಷ ಇಡ್ಸತ್ತಾ, ಇಪ್ಪತ್ತು ವರ್ಷ ಇಡ್ಸತ್ತಾ, ಎಷ್ಟು ಟೈಮ್ ಇಡ್ಸತ್ತೆ ಬಾಬಾ, ಸ್ವಲ್ಪ ಇಶಾರೆ ಕೊಡಿ ಅಂತ ಕೇಳ್ತೀರಾ. ಬಾಬಾ ಮಕ್ಕಳನ್ನು ಪ್ರಶ್ನೆ ಮಾಡ್ತಿದ್ದಾರೆ, ತಂದೆಯ ಜೊತೆ ನೀವು ಬಹಳಷ್ಟು ಪ್ರಶ್ನೆಗಳು ಮಾಡಿದ್ದೀರಾ ಅಲ್ವಾ? ಇವತ್ತು ಬಾಬಾ ಮಕ್ಕಳನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಸಮಯವನ್ನ ಸಮೀಪ ತರುವವರು ಯಾರು? ಹ್ಮ್ ಬಾಬಾ ಕೇಳ್ತಾರೆ, ಸಮಯವನ್ನ ಸಮೀಪ ತರುವವರು ಯಾರು? ಡ್ರಾಮಾನ? ಆದರೆ ನಿಮಿತ್ತ ಯಾರು? ಡ್ರಾಮಾನೇ, ಆದರೆ ನಿಮಿತ್ತ ಯಾರು? ನಿಮ್ಮ ಒಂದು ಹಾಡಿದೆ ಅಲ್ವಾ, ಯಾರು ನಿಲ್ಲಿಸ್ಲಿಕ್ಕಾಗತ್ತೆ ಬೆಳಗಾಗುವುದನ್ನು? ಇದೆ ಅಲ್ವಾ ಹಾಡು. ನೀವು ಬೆಳಗು ತರುವವರ, ವಿನಾಶಕಾರಿಗಳಂತೂ ತಡವರಿಸ್ತಾ ಇದ್ದಾರೆ, ವಿನಾಶ ಮಾಡೋದ ವಿನಾಶ ಮಾಡೋದ ವಿನಾಶ ಮಾಡೋದ ಅಂತ. ಆದರೆ ನವನಿರ್ಮಾಣ ಮಾಡುವವರು ಅಷ್ಟು ರೆಡಿ ಇದ್ದೀರಾ? ಒಂದು ವೇಳೆ ಹಳೆಯದೆಲ್ಲ ಸಮಾಪ್ತಿ ಆಯಿತು, ಹೊಸದು ನಿರ್ಮಾಣನೇ ಆಗಲಿಲ್ಲ ಅಂದರೆ ಏನಾಗತ್ತೆ? ಅದಕ್ಕೋಸ್ಕರ ಬಾಪ್ದಾದ ಈಗ ತಂದೆಗೆ ಬದಲಾಗಿ ಶಿಕ್ಷಕನ ರೂಪವನ್ನು ಧಾರಣೆ ಮಾಡಿಕೊಂಡಿದ್ದಾರೆ. ಹೋಮ್ವರ್ಕ್ ಕೊಟ್ಟಿದ್ದಾರೆ ಅಲ್ವಾ? ಯಾವ ಹೋಮ್ವರ್ಕ್ ಕೊಟ್ಟಿದ್ದಾರೆ ಟೀಚರು?
ಹ್ಞೂ ಟೀಚರ್ ಯಾರು ಹೋಮ್ವರ್ಕ್ ಕೊಡೋರು? ಟೀಚರ್ ಅಲ್ವಾ? ಟೀಚರೇ ಹೋಮ್ವರ್ಕ್ ಕೊಡ್ತಾರಲ್ವಾ? ಲಾಸ್ಟಲ್ಲಿ ಸದ್ಗುರುವಿನ ಪಾತ್ರ. ತಮ್ಮನ್ನು ತಾವು ಕೇಳಿಕೊಳ್ಳಿ, ಸಂಪನ್ನ ಮತ್ತು ಸಂಪೂರ್ಣ ಸ್ಥಿತಿ ಎಲ್ಲಿವರೆಗೂ ತಯಾರಾಗಿದೆ? ಏನು ಶಬ್ದದಿಂದ ಭಿನ್ನರಾಗಿದ್ದೀರಾ ಅಥವಾ ಶಬ್ದದಲ್ಲಿ ಬರ್ತೀರಾ? ಎರಡು ಸಮಾನವಾಗಿದೆಯಾ? ಶಬ್ದದಿಂದ ಭಿನ್ನವಾಗುವುದು, ಶಬ್ದದಲ್ಲಿ ಬರುವುದು ಸಮಾನ ಇದೆಯಾ? ಹೇಗೆ ಶಬ್ದದಲ್ಲಿ ಬರ್ತೀರಾ, ಯಾವಾಗ ಬೇಕೋ ಅವಾಗ ಬರ್ತೀರಾ ಸಹಜವಾಗಿ. ಹಾಗೆ ಶಬ್ದದಿಂದ ಭಿನ್ನರಾಗುವುದು ಕೂಡ ಸಹಜನ? ಯಾವಾಗ ಬೇಕಾವಾಗ ಶಬ್ದದಿಂದ ಭಿನ್ನರಾಗಬಹುದಾ? ಹ್ಞೂ ಕೇಳ್ತಾರೆ ಬಾಬ್ರವರು. ಹೇಗೆ ಬಯಸ್ತೀರಾ ಹಾಗೆ ಇದೆಯಾ? ಸೆಕೆಂಡಿನಲ್ಲಿ ಶಬ್ದದಲ್ಲಿ ಬರಬಹುದು, ಸೆಕೆಂಡಿನಲ್ಲಿ ಶಬ್ದದಿಂದ ಭಿನ್ನರಾಗುವುದು, ಅಷ್ಟು ಅಭ್ಯಾಸ ಇದೆಯಾ? ಹೇಗೆ ಶರೀರದ ಮೂಲಕ ಯಾವಾಗ ಬೇಕು ಎಲ್ಲಿ ಬೇಕೋ ಅಲ್ಲಿ ಬರ್ತೀರಾ ಹೋಗ್ತೀರಾ ಅಲ್ವಾ? ಹಾಗೆ ಮನಸ್ಸು ಬುದ್ಧಿಯ ಮೂಲಕ ಯಾವಾಗ ಬೇಕೋ ಎಲ್ಲಿ ಬೇಕೋ ಅಲ್ಲಿ ಬಂದು ಹೋಗಬಹುದಾ? ಏಕೆಂದರೆ ಅಂತಿಮದಲ್ಲಿ ಪಾಸ್ ಮಾರ್ಕ್ಸ್ ಯಾರಿಗೆ ಸಿಗತ್ತೆ ಅಂದರೆ ಯಾರು ಸೆಕೆಂಡಿನಲ್ಲಿ ಏನು ಬೇಕು ಹೇಗೆ ಬೇಕು ಏನು ಆರ್ಡರ್ ಮಾಡ್ಲಿಕ್ಕೆ ಬಯಸ್ತಾರೆ ಅದರಲ್ಲಿ ಸಫಲವಾಗ್ತಾರೆ, ಅವರೇ ಪಾಸ್ ಆಗ್ತಾರೆ ಅಲ್ವಾ? ಪಾಸ್ ಮಾರ್ಕ್ಸ್ ಪಡ್ಕೊಳ್ತಾರೆ. ಸೈನ್ಸ್ನವರು ಕೂಡ ಇದೇ ಪ್ರಯತ್ನ ಮಾಡುತ್ತಾ ಇದ್ದಾರೆ, ಸಹಜಾನೂ ಇದೆ ಮತ್ತು ಕಡಿಮೆ ಸಮಯದಲ್ಲೂ ಆಗತ್ತೆ. ಅಂತಹ ಸ್ಥಿತಿ ಇದೆಯಾ? ಏನು ನಿಮಿಷಗಳವರೆಗೆ ಬಂದಿದ್ದೀರಾ, ಸೆಕೆಂಡ್ಗಳವರೆಗೆ ಬಂದಿದ್ದೀರಾ, ಎಲ್ಲಿವರೆಗೂ ಬಂದಿದ್ದೀರಾ? ಹೇಗೆ ಲೈಟ್ ಹೌಸ್ ಮೈಟ್ ಹೌಸ್ ಸೆಕೆಂಡಲ್ಲಿ ಅನ್ ಮಾಡ್ತಿದ್ದಂತೆಯೇ ತನ್ನ ಲೈಟು ಹರಡ್ಬಿಡತ್ತೆ ಅಲ್ವಾ ಲೈಟ್ ಹೌಸು. ಹಾಗೆ ತಾವು ಸೆಕೆಂಡಿನಲ್ಲಿ ಲೈಟ್ ಹೌಸ್ ಆಗಿ ನಾಲ್ಕು ಕಡೆ ಲೈಟ್ ಹರಡಿಸಬಹುದಾ? ಪ್ರಕಾಶವನ್ನು ಹರಡಿಸಬಹುದಾ? ಈ ಸ್ಥೂಲ ಕಣ್ಣುಗಳು ಒಂದು ಸ್ಥಾನದಲ್ಲಿ ಕುಳಿತಿದ್ರು ದೂರ ದೂರದವರೆಗೆ ನೋಡಬಹುದಲ್ವಾ? ನೋಡಬಹುದಲ್ವಾ? ತಮ್ಮ ದೃಷ್ಟಿಯನ್ನು ಹರಡಿಸಬಹುದಲ್ವಾ? ಹಾಗೆ ತಾವು ಮೂರನೆಯ ನೇತ್ರದ ಮೂಲಕ ಒಂದೇ ಸ್ಥಾನದಲ್ಲಿ ಕುಳಿತು ನಾಲ್ಕೂ ಕಡೆ ವರದಾತ ವಿಧಾತರಾಗಿ ದೃಷ್ಟಿಯಿಂದ ಎಲ್ಲರನ್ನ ಸಂತುಷ್ಟಪಡಿಸಬಹುದಾ? ಎಲ್ಲರನ್ನ ಸಂಪನ್ನ ಮಾಡಬಹುದಾ? ನಿಮ್ಮನ್ನು ನೀವು ಎಲ್ಲ ಮಾತುಗಳಲ್ಲಿ ಚೆಕ್ ಮಾಡ್ಕೊಳ್ತಾ ಇದ್ದೀರಾ? ಅಷ್ಟು ನಿಮ್ಮ ಮೂರನೆಯ ನೇತ್ರ ಕ್ಲೀನ್ ಮತ್ತು ಕ್ಲಿಯರ್ ಆಗಿದೆಯಾ? ಸ್ವಚ್ಛ ಮತ್ತು ಸ್ಪಷ್ಟವಾಗಿದೆಯಾ? ಎಲ್ಲ ಮಾತುಗಳಲ್ಲಿ ಒಂದು ವೇಳೆ ಸ್ವಲ್ಪ ಬಲಹೀನತೆ ಇದ್ದರೂ ಸಹ ಅದಕ್ಕೆ ಕಾರಣ ಮೊದಲೇ ತಿಳಿಸಲಾಯಿತು, ಈ ಹದ್ದಿನ ಸೆಳೆತ, ನಾನು ಮತ್ತು ನನ್ನದು. ಹೇಗೆ ನಾನು ಅನ್ನೋದಕ್ಕೋಸ್ಕರ ಸ್ಪಷ್ಟ ಮಾಡಲಾಗಿತ್ತು, ಹೋಮ್ವರ್ಕು ಕೊಡಲಾಗಿತ್ತು. ಎರಡು ನನ್ನತನವನ್ನು ಸಮಾಪ್ತಿ ಮಾಡಿ ಒಂದು ನನ್ನತನವನ್ನು ಇಟ್ಕೊಳ್ಳೋಕ್ಕೆ ಹೇಳಲಾಗಿತ್ತು. ಹೋದ ಭಾನುವಾರ ಬಾಬಾ ಮೂರು ನಾನು ಅನ್ನೋದು ಹೇಳಿದ್ರು ಅಲ್ವಾ? ಸ್ವಮಾನದ್ದು ಒಂದು ನಾನು, ಇನ್ನೆರಡೇನಾಗಿದೆ ದೇಹಾಭಿಮಾನದಲ್ಲಿ ಬಂದಾಗ ನಾನು ಅಂತ ಏನು ಯೂಸ್ ಮಾಡ್ತೀರಾ? ಮತ್ತು ದಿಲ್ ಶಿಕಸ್ತಾದಾಗ ಏನು ಯೂಸ್ ಮಾಡ್ತೀರಾ? ಹ್ಞೂ ಒಂದು ದೇಹಾಭಿಮಾನದಲ್ಲಿ ಬಂದರೆ ನಾನು ಹೇಳಿದ್ದೆ ಸರಿ, ನಾನು ಮಾಡಿದ್ದೆ ಸರಿ, ನಾನೇ ಸರಿ, ಮತ್ತು ದಿಲ್ ಶಿಕಸ್ತಾದಾಗ ನನ್ನ ಕೈಲಾಗಲ್ಲ, ನಾನು ಕೇಳಲಿಕ್ಕಾಗಲ್ಲ, ನಾನು ಮಾಡಲಿಕ್ಕಾಗಲ್ಲ, ಈ ಎರಡೂ ನಾನು ಎಂಬುದನ್ನು ಬಿಟ್ಟು ಬಿಡಿ. ಒಂದು ನಾನು ಅನ್ನೋದನ್ನು ಸ್ವಮಾನದಲ್ಲಿ ಸ್ಥಿತರಾಗುವಂತಹ ನನ್ನ ಆತ್ಮ ಆಗಿದ್ದೀನಿ, ನಾನು ಮಹಾನ್ ಆಗಿದ್ದೀನಿ, ನಾನು ಶ್ರೇಷ್ಠ ಆತ್ಮ ಆಗಿದ್ದೀನಿ, ಈ ನಾನು ಅನ್ನೋದನ್ನು ಇಟ್ಕೊಳ್ಳೋಕ್ಕೆ ಹೇಳಿದರು ಬಾಬರವರು ಇಂದಿನ ಭಾನುವಾರದ ಅವ್ಯಕ್ತವಾಣಿಯಲ್ಲಿ. ಬಾಬಾ ಕೇಳ್ತಾರೆ, ಅದು ಹೋಮ್ವರ್ಕ್ ಕೊಡಲಾಗಿತ್ತಲ್ವ, ಒಂದು ನನ್ನತನವನ್ನು ಇಟ್ಕೊಳ್ಳೋಕ್ಕೆ ಹೇಳಿತ್ತು, ಎರಡು ನನ್ನತನವನ್ನು ಸಮಾಪ್ತಿ ಮಾಡಲಿಕ್ಕೆ ಹೇಳಿತ್ತು. ಎಲ್ಲರೂ ಈ ಹೋಮ್ವರ್ಕ್ ಮಾಡಿದ್ದೀರಾ? ಯಾರು ಈ ಹೋಮ್ವರ್ಕಲ್ಲಿ ಸಫಲರಾಗಿದ್ದೀರಾ ಅವ್ರ ಕೈ ಎತ್ತಿ ಕೇಳ್ತಾರೆ ಬಾಬಾ. ಈ ಹೋಮ್ವರ್ಕಲ್ಲಿ ಯಾರು ಸಫಲರಾಗಿದ್ದೀರಾ, ಯಾರು ಮಾಡಿದ್ದೀರಾ ಇದನ್ನು ಅವ್ರ ಕೈ ಮೇಲೆ ಮಾಡಿ. ಬಾಪ್ದಾದ ಎಲ್ಲರನ್ನ ನೋಡಿದ್ದಾರೆ, ಸಾಹಸ ಇಟ್ಟಿದ್ದೀರಾ, ಭಯ ಪಡಬೇಡಿ, ಕೈ ಎತ್ತಿ, ಸಾಹಸ ಇಟ್ಕೊಳ್ಳಿ, ಕೈ ಎತ್ತಿ ಅಂತಾರೆ ಬಾಬರವರು. ಒಳ್ಳೆಯದು, ಶುಭಾಶಯಗಳೇ ಸಿಗತ್ತೆ, ಹೆದರಬೇಡಿ, ಕೈ ಎತ್ತಿ. ಬಹಳ ಸ್ವಲ್ಪ ಜನ ಇದ್ದೀರಾ, ಈ ಎಲ್ಲರ ಕೈ ಟಿ ವಿಯಲ್ಲಿ ತೋರಿಸಿ, ಬಹಳ ಸ್ವಲ್ಪ ಜನ ಕೈ ಎತ್ತಿದ್ದೀರಾ. ಈಗೇನು ಮಾಡೋದು? ಎಲ್ಲರಿಗೂ ನಿಮ್ಮ ಮೇಲೆ ನಿಮಗೆ ನಗು ಬರ್ತಾ ಇದೆ ಅಲ್ವಾ? ಒಳ್ಳೆಯದು. ಎರಡನೇ ಹೋಮ್ವರ್ಕ್ ಇತ್ತು ಕ್ರೋಧವನ್ನು ಬಿಡಲು. ಎರಡನೇ ಹೋಮ್ವರ್ಕ್ ಕೊಟ್ಟಿದ್ರಲ್ಲ ಬಾಬರವರು. ಹ್ಞೂ, ಇದಂತೂ ಸಹಜ ಅಲ್ವಾ? ಯಾರು ಬಿಟ್ಟಿದ್ದೀರಾ ಕ್ರೋಧವನ್ನು? ಇಷ್ಟು ದಿನಗಳಲ್ಲಿ ಕ್ರೋಧ ಮಾಡ್ಕೊಂಡಿಲ್ವಾ? ಇದರಲ್ಲಿ ಅನೇಕರು ಕೈ ಎತ್ತಿದ್ರು, ಅದರಲ್ಲಿ ಸ್ವಲ್ಪ ಜನ ಕೈ ಎತ್ತಿದ್ರು, ಇದರಲ್ಲಿ ಜಾಸ್ತಿ ಜನ. ಯಾರು ಕ್ರೋಧನೇ ಮಾಡ್ಕೊಂಡಿಲ್ಲ. ನಿಮ್ಮ ಹತ್ರ ಆಸ್ಪಾಸ್ ಇರುವಂತಹವ್ರನ್ನ ಕೇಳಲಾಗತ್ತೆ, ನಿಮ್ಮ ಅಕ್ಕಪಕ್ಕದವ್ರನ್ನ ಕೇಳಲಾಗತ್ತೆ, ನೀವು ಕೋಪ ಮಾಡ್ಕೊಂಡಿದ್ದೀರಾ ಇಲ್ವಾ ಅಂತ. ಯಾರು ಕೈ ಎತ್ತಿದ್ದೀರಾ ಅವ್ರು ನಿಂತ್ಕೊಳ್ಳಿ. ಬಹಳ ಒಳ್ಳೆಯದು. ಕ್ರೋಧ ಮಾಡ್ಕೊಂಡಿಲ್ವಾ? ಸಂಕಲ್ಪದಲ್ಲಿ ಮನಸ್ಸಿನಲ್ಲಿ ಕ್ರೋಧ ಬಂತ? ಸರಿ, ಮತ್ತೆಯೂ ಸಹ ಶುಭಾಶಯಗಳು. ಒಂದು ವೇಳೆ ಮನಸ್ಸಿನಲ್ಲಿ ಬಂತು, ಮುಖದಲ್ಲಿ ಬಾಯಲ್ಲಿ ಬಂದಿಲ್ಲ, ಕೋಪ ಮಾಡ್ಕೊಂಡಿಲ್ಲ ಅಂದ್ರೂ ಕೂಡ ಶುಭಾಶಯಗಳು. ಮನಸ್ಸಲ್ಲಿ ಬಂತು ಆದರೆ ಬಾಯಲ್ಲಿ ಬಂದಿಲ್ಲ, ಕರ್ಮದಲ್ಲಿ ಬಂದಿಲ್ಲ ಅಂದರೂ ಶುಭಾಶಯಗಳು. ತುಂಬ ಒಳ್ಳೆಯದು. ಅಂದಾಗ ತಾವೇ ರಿಸಲ್ಟ್ನ ಲೆಕ್ಕಾಚಾರದಿಂದ ನೋಡಿ, ಏನು ಸ್ಥಾಪನೆಯ ಕಾರ್ಯ, ಸ್ವಯಂವನ್ನು ಸಂಪನ್ನ ಮಾಡಿಕೊಳ್ಳುವುದು ಮತ್ತು ಸರ್ವ ಆತ್ಮರಿಗೆ ಮುಕ್ತಿಯ ಆಸ್ತಿ ಕೊಡಿಸುವುದು, ಇದು ಸಂಪನ್ನ ಆಗಿದೆಯಾ? ಸ್ವಯಂವನ್ನು ಜೀವನ್ ಮುಕ್ತಿ ಸ್ವರೂಪ ಮಾಡಿಕೊಳ್ಳುವುದು ಮತ್ತು ಸರ್ವ ಆತ್ಮಗಳಿಗೆ ಮುಕ್ತಿಯ ಆಸ್ತಿ ಕೊಡಿಸುವುದು, ಇದಾಗಿದೆ ಸ್ಥಾಪನಾ ಕರ್ತ ಆತ್ಮರ ಶ್ರೇಷ್ಠ ಕರ್ತವ್ಯ, ಶ್ರೇಷ್ಠ ಕರ್ಮ ಅಂದಾಗ ಬಾಪ್ದಾದ ಅದಕ್ಕೋಸ್ಕರ ಕೇಳ್ತಾ ಇದ್ದಾರೆ, ಸರ್ವ ಬಂಧನಗಳಿಂದ ಮುಕ್ತರು ಜೀವನ್ ಮುಕ್ತಿಯ ಸ್ಥಿತಿಯಲ್ಲಿ ಸಂಗಮ ಯುಗದಲ್ಲಿಯೇ ತಲುಪಬೇಕು. ತಲುಪಬೇಕಾ ಅಥವಾ ಸತ್ಯುಗದಲ್ಲಿ ತಲುಪುತ್ತೀರಾ ಕೇಳ್ತಾರೆ ಬಾಬಾ.
ಹ್ಮ್ ಸರ್ವ ಬಂಧನಗಳಿಂದ ಮುಕ್ತರು, ಜೀವನ್ಮುಕ್ತ ಸ್ಥಿತಿಯನ್ನು ಸಂಗಮಯುಗದಲ್ಲೇ ತಂದ್ಕೊಳ್ತೀರಾ ಅಥವಾ ಸತ್ಯುಗದಲ್ಲ ಅಲ್ಲಿ ತಲುಪೋದಾ? ಸಂಗಮ ಯುಗದಲ್ಲಿ ಸಂಪನ್ನರಾಗಬೇಕಾ ಅಥವಾ ಅಲ್ಲಿಯೂ ಕೂಡ ರಾಜಯೋಗ ಮಾಡೋದು ಕಲಿತೀರಾ? ಸತ್ಯಯುಗದಲ್ಲಿ ಸಂಪನ್ನರಂತೂ ಇಲ್ಲಿಯೇ ಆಗಬೇಕಲ್ವಾ? ಸಂಪೂರ್ಣರು ಇಲ್ಲಿಯೇ ಆಗಬೇಕು. ಸಂಗಮಯುಗದ ಸಮಯವೂ ಸಹ ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ಖಜಾನೆಯಾಗಿದೆ ಅಂದಾಗ ಯಾರು ನಿಲ್ಲಿಸಿದ್ರೂ ನಿಲ್ಲುತ್ತಾ ಬೆಳಗಾಗೋದು ಹೇಳಿ? ಬಾಬ್ದಾದರವ್ರೇನು ಬಯಸ್ತಾರೆ? ಏಕೆಂದರೆ ತಂದೆಯ ಆಶೆಗಳ ದೀಪವನ್ನು ಬೆಳಗಿಸುವಂಥವರು ದೀಪಕಗಳು ತಾವು ಮಕ್ಕಳೇ ಆಗಿದ್ದೀರಾ ಅಂದಾಗ ತಮ್ಮ ಖಾತೆ ಒಳ್ಳೆಯ ರೀತಿ ಚೆಕ್ ಮಾಡಿಕೊಳ್ಳಿ. ಕೆಲವು ಮಕ್ಕಳನ್ನು ನೋಡಲಾಗಿದೆ, ಕೆಲವರಂತೂ ತುಂಬ ಮೋಜಿರಾಮ್ ಆಗಿಬಿಟ್ಟಿದ್ದಾರೆ, ಮೋಜಲ್ಲಿ ನಡೀತಾ ಇದ್ದಾರೆ. ಏನಾಗತ್ತೆ ಆ ಒಳ್ಳೆಯದಾಗತ್ತೆ ಬಿಡಿ, ಏನಾಗತ್ತೆ ಆಗಲಿ ಬಿಡಿ ಅಂದ್ಕೊಳ್ತಾರೆ. ಈಗಂತೂ ಮೋಜ್ ಆಚರಣೆ ಮಾಡಿ ಸತ್ಯುಗದಲ್ಲಿ ಯಾರು ನೋಡ್ತಾರೆ, ಯಾರಿಗೆ ಗೊತ್ತು ಅಂದ್ಕೊಳ್ತಾರೆ. ಜಮಾದ ಖಾತೆಯಲ್ಲಿ ಅದೇ ರೀತಿ ಮೋಜಿಲಾಲ್ ಹೇಳಿ, ಮೋಜಿರಾಮ್ ಅಂತಾದರೂ ಹೇಳಿ ಅಂತಹ ಮಕ್ಕಳನ್ನು ಕೂಡ ನೋಡಲಾಯಿತು. ಮೋಜಲ್ಲಿದ್ದು ಬಿಡುತ್ತಾರೆ, ಮೋಜ್ ಮಾಡಿಬಿಡಿ. ಬೇರೆಯವ್ರಿಗೂ ಕೂಡ ಹೇಳ್ತಾರೆ, ಅರೇ ಏನು ಮಾಡೋದಿದೆ, ಮೋಜ್ ಮಾಡಿ ತಿನ್ನಿ ಕುಡೀರಿ, ಮೋಜ್ ಮಾಡಿ ಮಾಡಿ ಮೋಜು. ಬಾಬರೂರು ಹೇಳ್ತಾರೆ ಮಾಡಿ ಮೋಜು. ಒಂದು ವೇಳೆ ಸ್ವಲ್ಪದ್ರಲ್ಲಿ ರಾಜಿ ಆಗುವವರಿದ್ದೀರಾ ಅಂದಾಗ ಸ್ವಲ್ಪದ್ರಲ್ಲೇ ರಾಜಿ ಆಗಬೇಡಿ. ವಿನಾಶಿ ಸಾಧನಗಳ ಮೋಜು ಅಲ್ಪಕಾಲದ್ದಿರತ್ತೆ. ಸದಾಕಾಲದ ಮೋಜನ್ನು ಬಿಟ್ಟು ಒಂದು ವೇಳೆ ಅಲ್ಪಕಾಲದ ಸಾಧನಗಳ ಮೋಜಿನಲ್ಲಿ ಇರಲು ಬಯಸುತ್ತೀರಾ ಅಂದರೆ ಬಾಪ್ದಾದ ಏನು ಹೇಳುತ್ತಾರೆ? ಹ್ಮ್ ಅವಿನಾಶಿ ಸಂಪಾದನೆ ಬಿಟ್ಟು, ಅವಿನಾಶಿ ಕಾಲದ ಮೋಜನ್ನು ಬಿಟ್ಟು ಅಲ್ಪಕಾಲದ ಮೋಜನ್ನು ಬಯಸುವುದಾದರೆ ಬಾಬ್ರೂರು ಕೂಡ ಏನು ಹೇಳ್ತಾರೆ? ಇಶಾರೆ ಕೊಡ್ತಾರೆ. ಮತ್ತೇನು ಮಾಡ್ತಾರೆ? ಕೆಲವರು ವಜ್ರಗಳ ಗಣಿಯಲ್ಲಿ ಬರ್ತಾರೆ, ಎರಡು ಮೂರು ವಜ್ರ ತಗೊಂಡು ಖುಷಿ ಪಟ್ಟು ಬಿಡ್ತಾರೆ. ಅವ್ರಿಗೇನು ಹೇಳೋದು? ಆ ರೀತಿ ಆಗಬೇಡಿ. ಅತೀಂದ್ರಿಯ ಸುಖದ ಮೋಜಿನ ಉಯ್ಯಾಲೆಯಲ್ಲಿ ತೂಗಾಡಿ, ಅವಿನಾಶಿ ಪ್ರಾಪ್ತಿಗಳ ಉಯ್ಯಾಲೆಯ ಮೋಜಿನಲ್ಲಿ ತೂಗಾಡಿ. ಡ್ರಾಮದಲ್ಲಿ ನೋಡಿ, ಮಾಯೆಯ ಪಾತ್ರವೂ ಸಹ ವಿಚಿತ್ರವಾಗಿದೆ. ಈ ಸಮಯದಲ್ಲಿ ಅಂತಂತಹ ಸಾಧನಗಳು ತಯಾರಾಗಿವೆ, ಮೊದಲು ಇರಲೇ ಇಲ್ಲ. ಆದರೆ ಸಾಧನಗಳಿಲ್ಲದೆ ಯಾರೆಲ್ಲ ಸಾಧನೆ ಮಾಡಿದ್ರು, ಸೇವೆ ಮಾಡಿದ್ರು, ಅವರಂತೂ ಎಕ್ಸಾಂಪಲ್ ನಿಮ್ಮ ಎದುರುಗಡೆ ಇದ್ದಾರಲ್ವ? ಏನು ಅವ್ರಿಗೆ ಸಾಧನೆಗಳಿತ್ತ? ಇವೆಲ್ಲ ಇವತ್ತೇನಿದೆ ಅದೆಲ್ಲ ಇತ್ತ? ಆದರೆ ಸೇವೆ ಎಷ್ಟು ಮಾಡಿದ್ರು, ಎಷ್ಟು ಸಾಧನೆ ಮಾಡಿದ್ರು ಅವರು, ಎಷ್ಟು ಸೇವೆ ಮಾಡಿದ್ರು, ಎಷ್ಟಾಯಿತು ಸೇವೆ. ಕ್ವಾಲಿಟಿ ಅಂತೂ ತಯಾರಾದ್ರಲ್ಲ, ಆದಿರತ್ನಗಳಂತೂ ತಯಾರಾಗ್ಬಿಟ್ಟಿದ್ದಾರೆ ಅಲ್ವಾ?
ಈ ಸಾಧನಗಳ ಆಕರ್ಷಣೆ ಹೀಗಿದೆ. ಸಾಧನಗಳನ್ನು ಬಳಸಿ ತಪ್ಪಂತ ಹೇಳ್ತಾ ಇಲ್ಲ, ಆದರೆ ಸಾಧನಗಳನ್ನು ಬಳಸ್ತಾ ನಿಮ್ಮ ಸಾಧನೆಯನ್ನು ಮರಿಬೇಡಿ. ಸಾಧನೆಯಲ್ಲಿ ತೊಡಗುರಿ. ಸಾಧನಗಳನ್ನು ಬಳಸಿ, ಸಾಮಾನುಗಳನ್ನು ಯೂಸ್ ಮಾಡಿ, ಆದರೆ ತಮ್ಮ ಸಾಧನೆಯಲ್ಲಿ ತೊಡಗುರಿ. ಇದಕ್ಕೆ ಬಾಬಾ ಹೇಳ್ತಾರೆ, ಹ್ಞೂ ಒಂದು ವೇಳೆ ಸಾಧನೆ ಬಿಟ್ಟು ಸಾಧನಗಳಲ್ಲಿ ಮುಳುಗ್ಬಿಟ್ರೆ ಬಾಬಾ ಹೇಳ್ತಾರೆ ಇದು ರಾಂಗ್, ತಪ್ಪು. ಸಾಧನಗಳು ಜೀವನದ ಹಾರುವ ಕಲೆಯ ಸಾಧನೆ ಅಲ್ಲ, ಆಧಾರ ಅಲ್ಲ. ಸಾಧನೆ ಆಧಾರ, ಸಾಧನಗಳು ಅಲ್ಲ. ಒಂದು ವೇಳೆ ಸಾಧನೆಗೆ ಬದಲಾಗಿ ಸಾಧನಗಳನ್ನು ಆಧಾರ ಮಾಡಿಕೊಂಡ್ರೆ ರಿಸಲ್ಟ್ ಏನಾಗತ್ತೆ, ಫಲಿತಾಂಶ ಏನಾಗತ್ತೆ? ಸಾಧನಗಳು ವಿನಾಶಿ, ರಿಸಲ್ಟ್ ಏನಾಯಿತು? ಸಾಧನೆ ಅವಿನಾಶಿ, ಅದರ ರಿಸಲ್ಟ್ ಏನಿರತ್ತೆ? ಒಳ್ಳೆಯದು. ನಾಲ್ಕೂ ಕಡೆಯ ಮಕ್ಕಳ ಪುರುಷಾರ್ಥ ಮತ್ತು ಪ್ರೀತಿಯ ಸಮಾಚಾರದ ಪತ್ರಗಳು ಬಾಬ್ದಾದರವರಿಗೆ ಸಿಕ್ತು. ಬಾಪ್ದಾದಾ ಮಕ್ಕಳ ಉಮಂಗ ಉತ್ಸಾಹವನ್ನು ನೋಡಿ ಇದು ಮಾಡ್ತೀವಿ, ಅದು ಮಾಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ, ಎಲ್ಲ ಸಮಾಚಾರ ಕೇಳಿ ಖುಷಿ ಪಡ್ತಿದ್ದಾರೆ. ಈಗ ಕೇವಲ ಏನು ಸಾಹಸ ಇಟ್ಕೊಳ್ಬೇಕಾಗಿದೆ, ಉಮಂಗ ಉತ್ಸಾಹದಲ್ಲಿರಬೇಕಾಗಿದೆ. ಅದನ್ನು ಬಾರಿ ಬಾರಿಗೂ ಅಟೆನ್ಷನ್ ಕೊಟ್ಟು ಪ್ರಾಕ್ಟಿಕಲಲ್ಲಿ ತನ್ನಿ. ಇದೇ ಎಲ್ಲ ಮಕ್ಕಳ ಪ್ರತಿ ಬಾಪ್ದಾದರವರ ಹೃದಯದ ಆಶೀರ್ವಾದವಾಗಿದೆ. ಮತ್ತು ಎಲ್ಲ ನಾಲ್ಕೂ ಕಡೆಯ ಮಕ್ಕಳ ಸಂಕಲ್ಪ, ಮಾತು, ಕರ್ಮದಲ್ಲಿ, ಸಂಬಂಧ, ಸಂಪರ್ಕದಲ್ಲಿ ಸಂಪನ್ನರಾಗುವಂತಹ ಶ್ರೇಷ್ಠ ಆತ್ಮರಿಗೆ, ಸದಾ ಸ್ವದರ್ಶನ ಮಾಡುವಂತಹ ಸ್ವದರ್ಶನ ಚಕ್ರಧಾರಿ ಮಕ್ಕಳಿಗೆ ಸದಾ ದೃಢ ಸಂಕಲ್ಪದ ಮೂಲಕ ಮಾಯಾಜೀತಾಗಿ ಬಾಬನ ಮುಂದೆ ಸ್ವಯಂವನ್ನ ಪ್ರತ್ಯಕ್ಷ ಮಾಡಿಕೊಳ್ಳುವಂತಹ ಮತ್ತು ವಿಶ್ವದ ಮುಂದೆ ತಂದೆಯನ್ನ ಪ್ರತ್ಯಕ್ಷ ಮಾಡುವಂತಹ ಸರ್ವಿಸೆಬಲ್, ನಾಲೆಜ್ಫುಲ್, ಸಕ್ಸಸ್ಫುಲ್ ಮಕ್ಕಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಮತ್ತು ಹೃದಯದಿಂದ ಪದಮಾ ಪದಮ ಗುಣದಷ್ಟು ಆಶೀರ್ವಾದಗಳು. ನಮಸ್ತೆ. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಸತ್ಯ ಮತ್ತು ಸ್ವಚ್ಛ ಹೃದಯದ ಆಧಾರದಿಂದ ನಂಬರ್ ಒನ್ ಪಡೆಯುವಂತಹ ಹೃದಯ ರಾಮನಿಗೆ ಪ್ರಿಯರಾಗಿರಿ. ಸತ್ಯ ಸ್ವಚ್ಛ ಹೃದಯದ ಆಧಾರದಿಂದ ನಂಬರ್ ಒನ್, ಮೊದಲ ನಂಬರ್ ಪಡೆಯುವಂತಹ ಹೃದಯ ರಾಮನಿಗೆ ಇಷ್ಟವಾಗಿರಿ, ಪ್ರಿಯರಾಗಿರಿ. ವರದಾನದ ವಿಶ್ಲೇಷಣೆ: ಹೃದಯ ರಾಮ ತಂದೆಗೆ ಸತ್ಯ ಹೃದಯವುಳ್ಳ ಮಕ್ಕಳೇ ಇಷ್ಟ. ಪ್ರಪಂಚದ ಪ್ರಪಂಚದ ಬುದ್ಧಿವಂತಿಕೆ ಇಲ್ಲದೆ ಇದ್ರೂ ಪರವಾಗಿಲ್ಲ, ಆದರೆ ಸತ್ಯ ಸ್ವಚ್ಛ ಮನಸ್ಸಿತ್ತು ಅಂದರೆ ನಂಬರ್ ಒನ್ ಪಡ್ಕೊಳ್ತೀರಾ, ಫಸ್ಟ್ ನಂಬರ್ ತಗೊಳ್ತೀರಾ. ಏಕೆಂದರೆ ಬುದ್ಧಿಯಂತೂ ಬಾಬ್ರೂರು ಅಷ್ಟು ದೊಡ್ಡದಾಗಿ ಕೊಟ್ಟುಬಿಟ್ಟಿದ್ದಾರೆ. ಅದರಿಂದ ರಚಯಿತನನ್ನು ತಿಳಿದುಕೊಳ್ಳುವುದರಿಂದ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿದುಕೊಳ್ಳುತ್ತೀರಾ. ಸತ್ಯ ಸ್ವಚ್ಛ ಹೃದಯದ ಆಧಾರದಿಂದಲೇ ನಂಬರ್ ಆಗತ್ತೆ, ಸೇವೆಯ ಆಧಾರದಿಂದ ಅಲ್ಲ. ಸತ್ಯ ಹೃದಯದ ಸೇವೆಯ ಪ್ರಭಾವ ಹೃದಯದವರೆಗೆ ತಲುಪುತ್ತೆ. ಬುದ್ಧಿ ಉಳ್ಳವಂತಹವರದ್ದು ಹೆಸರು ಪ್ರಸಿದ್ಧ ಆಗತ್ತೆ, ಅವರು ಹೆಸರು ಸಂಪಾದನೆ ಮಾಡ್ತಾರೆ. ಆದರೆ ಸತ್ಯ ಹೃದಯವುಳ್ಳವರು ಆಶೀರ್ವಾದಗಳನ್ನು ಸಂಪಾದನೆ ಮಾಡುತ್ತಾರೆ. ಸ್ಲೋಗನ್: ಸರ್ವರ ಪ್ರತಿ ಶುಭ ಚಿಂತನೆ ಮತ್ತು ಶುಭ ಕಾಮನೆ ಇಟ್ಟುಕೊಳ್ಳುವುದೇ ಸತ್ಯವಾದ ಪರೋಪಕಾರವಾಗಿದೆ. ಸರ್ವರ ಪ್ರತಿ ಶುಭ ಚಿಂತನೆ ಶುಭ ಕಾಮನೆ ಇಟ್ಟುಕೊಳ್ಳುವುದೇ ಸತ್ಯವಾದ ಪರೋಪಕಾರವಾಗಿದೆ. ಅವ್ಯಕ್ತ ಇಶಾರೆ: ರಾಜಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ಯಾವ ಮಕ್ಕಳು ಪರಮಾತ್ಮನ ಪ್ರೀತಿಯಲ್ಲಿ ಸದಾ ಲವಲೀನರಾಗಿರುತ್ತಾರೆ, ಮುಳುಗಿ ಇರ್ತಾರೆ, ಅವರ ಹೊಳಪು ಮತ್ತು ನಶೆ ಅನುಭೂತಿಯ ಕಿರಣಗಳು ಅಷ್ಟು ಶಕ್ತಿಶಾಲಿಯಾಗಿರತ್ತೆ. ಯಾವುದೇ ಸಮಸ್ಯೆ ಸಮೀಪ ಬರೋದಂತೂ ದೂರ, ಆದರೆ ಕಣ್ಣೆತ್ತಿಯೂ ಸಹ ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವರಿಗೆ ಎಂದಿಗೂ ಯಾವುದೇ ಪ್ರಕಾರದ ಪರಿಶ್ರಮ ಆಗೋದಿಲ್ಲ, ಮಾಡೋದಿಲ್ಲ, ಪರಿಶ್ರಮ ಪಡುವ ಅವಶ್ಯಕತೆಯೇ ಇರೋದಿಲ್ಲ. ಓಂ ಶಾಂತಿ.